ರಾಜಾಜಿನಗರ ಫಸ್ಟ್ ಬ್ಲಾಕ್ನಲ್ಲಿರುವ ವಾಸನ್ I ಕೇರ್ನಲ್ಲಿ ಆಯೋಜಿಸಿದ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀ ಗೌರಿ ಐಪಿಎಸ್, ಡಾಕ್ಟರ್ ಮಾಲಾ ಹಾಗೂ ರಾಜಲಕ್ಷ್ಮಿ ಚಿತ್ರನಟಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೂ ಇದೇ ಸಂದರ್ಭದಲ್ಲಿ ಗೋಲ್ಡ್ ಪ್ರಿವಿಲೇಜ್ ಕಾರ್ಡ್ ಅನ್ನ ಬಿಡುಗಡೆ ಮಾಡಲಾಯಿತು. ರಿಯಾಯಿತಿ ದರದಲ್ಲಿ ಮಹಿಳೆಯರಿಗೆ ಕಣ್ಣಿನ ಪರೀಕ್ಷೆ ಹಾಗೂ ಚಿಕಿತ್ಸೆ ಮಾಡಲಾಗುವುದು. ಪ್ರತಿ ಮಹಿಳೆಯರು ಇದರ ಸದುಪಯೋಗಗಳನ್ನ ಬಳಸಿಕೊಳ್ಳಬೇಕೆಂದು ಡಾಕ್ಟರ್ ಮಾಲಾರವರು
ನಮ್ಮ ಮುಖ್ಯ ಅತಿಥಿಗಳು ಶ್ರೀ ಸಿರಿಗೌರಿ ಮೇಡಮ್ ನಮ್ಮ ಈ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಕುರಿತು ಹಾಗೂ ನಮ್ಮ ಈ ಏರ್ಪಾಡು ಕುರಿತು ಒಂದೆರಡು ಮಾತಾಡೋದಕ್ಕೆ ಕೇಳ್ಕೊಳ್ತೀವಿ.
ಭಾಗವಾಗಿ ಎಲ್ಲ ನಮ್ಮ ಪ್ರತಿಷ್ಠಿತ ಮಹಿಳೆಯರನ್ನ ಇಲ್ಲಿ ಕರೆದು ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ Vasan eye care ಅವರ ಆರ್ಗನೈಸಿಂಗ್ ಕಮಿಟಿಯವರಿಗೆ ಎಲ್ಲ ಸೂಚಿಸ್ತಾ ನಾನು ಎರಡು ಮಾತು ಇಷ್ಟಪಡ್ತೀನಿ. ಮಹಿಳಾ ದಿನಾಚರಣೆ ಅಂದ ಕೂಡಲೇ ನಮ್ಮ ತಲೆಗೆ ಬರೋದು ಮಹಿಳೆಯರೆಲ್ಲ ಎದ್ದು ನಿಂತು ಒಂದು ರೀತಿಯಲ್ಲಿ ನಾವೊಂದು ಕಾರ್ಯಪ್ರವೃತ್ತರಾಗಿ ಎಲ್ಲ ದಿಶೆಯಲ್ಲೂ ನಾವು ಜಯ ಸಾಧಿಸಬೇಕು, ನಾವು ಎಲ್ಲ ರೀತಿಯಲ್ಲಿ ನಮ್ಮ ವಿಜಯ ಪತಾಕೆಗಳನ್ನ ಹಾರಿಸ್ಬೇಕು ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿ ಬರ್ತದೆ. ನನ್ನ ವಿಚಾರಗಳನ್ನ ನೋಡೋದಾದರೆ, ನಾನು ಮಹಿಳೆ ಫೆಮಿನಿಸಮ್ಮು, ಮಹಿಳಾ ಸಶಸ್ತ್ರೀಕರಣ ಅದೆಲ್ಲದಕ್ಕಿಂತ ಒಂದು ಜೀವನದಲ್ಲಿ ಮಹಿಳೆಯರಾಗಲಿ ಪುರುಷರಾಗಲಿ ಒಂದು ರೀತಿಯ ಬ್ಯಾಲೆನ್ಸ್ನ ಅನುಸರಿಸ್ಕೊಂಡು ಹೋಗಬೇಕು. ಬ್ಯಾಲೆನ್ಸ್ನ ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಈಗಿನ ಕಾಲದಲ್ಲಿ ಮಹಿಳೆಯರು ಕೆಲ್ಸಕ್ಕೆ ಬರಬೇಕು, ಅವರವರ ವೃತ್ತಿಗಳಲ್ಲಿ ಅವರು ಅಚೀವ್ ಮಾಡಬೇಕು, ಸಾಧಿಸಬೇಕು ಅನ್ನೋದಕ್ಕಿಂತ ಈಗ ಅದು ವೃತ್ತಿಪರ ಜೀವನ ಮಹಿಳೆಯರಿಗೆ ಒಂದು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ.
ಎಲ್ರಿಗೂ ನಮಸ್ಕಾರ ಮತ್ತು ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮತ್ತು ಗೌರಿಶ್ರೀ ಮೇಡಮು, ಮಾಲಾ ಮೇಡಮ್ ಆಲ್ರೆಡಿ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ನಾನು ಮಾತಾಡೋಕ್ಕೆ ಏನೂ ಇಲ್ಲ. ಒಂದೇನಪ್ಪ ಅಂದರೆ, ಹೆಣ್ಮಕ್ಳು ಅಂದರೆ ಕಷ್ಟ, ಕಷ್ಟ ಅಂದರೆ ಹೆಣ್ಮಕ್ಳು. ಎಷ್ಟೇ ಕಷ್ಟ ಇದ್ದರೂ ನಮ್ಮ ಹೆಣ್ಮಕ್ಳು ತೋರಿಸ್ಕೊಳಲ್ಲ. ನಗ್ನಗ್ತಾ ಅವ್ರ ನೋವನ್ನೆಲ್ಲ ಮರೀತಾ ಕೆಲಸದ ಮುಖಾಂತರ ಎಲ್ಲ ಮರ್ತು ಬಿಡ್ತಾರೆ. ಆದರೂ ಬದುಕಬೇಕು, ಏನೋ ಒಂದು ಸಾಧನೆ ಮಾಡಬೇಕು, ಅದನ್ನು ಮಾಡ್ತಾನೆ ಇರ್ತಾರೆ. ನಾವು ಯಾವಾಗಲೂ ಹೀಗೆ ಇರೋಣ. ನಮ್ಮ ನೋವನ್ನ ತೋರಿಸ್ಕೋಬಾರ್ದು. ನಮ್ಗೆ ಎಷ್ಟೇ ಕಷ್ಟ ಇರಲಿ, ನೋವಿರಲಿ, ಅದನ್ನು ತೋರಿಸ್ಕೋಬಾರ್ದು. ಅದನ್ನೆಲ್ಲ ನಾವು ಮೆಟ್ಟಿ ನಿಂತು ಏನಾದರೂ ಒಂದು ಸಾಧನೆ ಮಾಡಬೇಕು, ಮುಂದೆ ಬೆಳಿಬೇಕು, ಅದನ್ನೆಲ್ಲ ಮರಿಬೇಕು ಅಂತಲೇ ಒಂದು ನಮಗೆ ಮಹಿಳಾ ದಿನಾಚರಣೆ ಅಂತ ಒಂದು ದಿನನ ಮಾಡಿದ್ದಾರೆ. ಅದನ್ನು ಆಚರಿಸಿ ಎಲ್ಲರೂ ಆ ನೋವನ್ನ ಕಷ್ಟನ ಮರೆತು ನಾವೆಲ್ಲರೂ ಚೆನ್ನಾಗಿ ನಗ್ನಗ್ತಾ ಖುಷಿಯಾಗಿರೋಣ. Thank you so much.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಹಿಳಾ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ವಾಸನ್ ಐ ಕೇರ್ನವರು ಇವತ್ತು ಮಹಿಳೆಯರಿಗೋಸ್ಕರ ಸ್ಪೆಷಲಿ ಕಾರ್ಯಕರ್ತ ಎಲ್ಲ ಮಹಿಳೆಯರಿಗೂ ಒಂದು ಗೋಲ್ಡನ್ ಪ್ರಿವಿಲೇಜ್ ಕಾರ್ಡ್ನ ಯೂಸ್ ಮಾಡ್ತಿದ್ದಾರೆ. ಸಮ್ ಡಿಸ್ಕೌಂಟ್ ಪರ್ಸೆಂಟಲ್ಲಿ ವಾಸನ್ I ಕೇರ್ದು ಚೆಕಪ್ಸ್ ಎಲ್ಲ ನಡೆಯುತ್ತೆ. ಅದೇ ರೀತಿ ಇದೊಂದು ರಾಜಾಜಿನಗರದಲ್ಲೆಲ್ಲ ಬ್ರಾಂಚಸ್, ಬೆಂಗಳೂರಲ್ಲಿ ಎಲ್ಲ ಕಡೆಯೂ ಸುಮಾರು ಬ್ರಾಂಚಸ್ ಆಗಿರೋದ್ರಿಂದ ಇದನ್ನೆಲ್ಲರೂ ಯೂಟಿಲೈಸ್ ಮಾಡಿಕೊಂಡು ಎಲ್ಲ ಮಹಿಳೆಯರು ಕೂಡ ಇದು ಗೋಲ್ಡನ್ ಪ್ರಿವಿಲೇಜ್ ಕಾರ್ಡನ್ನ ಯೂಸ್ ಮಾಡಿಕೊಂಡು ತಮ್ಮ ದೃಷ್ಟಿ, ಏಕೆಂದರೆ ಎಲ್ಲರಿಗೂ ಏನು ಗೊತ್ತಾ, ತುಂಬ ಕಣ್ಣು ಮಂಜಾದಾಗ ಇಲ್ಲ ತುಂಬ ಏನೋ ಕಾಣಿಸ್ತಿದ್ದಾಗ ಮಾತ್ರ ಬರ್ತಾರೆ. ಆದರೆ ಎವ್ರಿ 6 ಮಂತ್ಸ್ ಒನ್ಸು ಒಂದು 30 ವರ್ಷ ಆದಮೇಲೆ I checkup ಮಾಡೋದು ತುಂಬಾ ಒಳ್ಳೆಯದು. ಕಣ್ಣಲ್ಲಿ ನೀರು ಬರ್ತಿರೋದಾಗಲಿ, ಸ್ವಲ್ಪ ಮಂಜು ಮಂಜು ಆಗ್ತಿರೋದಾಗಲಿ, ತಲೆನೋವು ಬರ್ತಿರೋದಾಗಲಿ, ಅಥವಾ ಮೂಗಲ್ಲಿ ಸೈನಸ್ ಪ್ರಾಬ್ಲಮ್ಸ್ ಇರೋದಾಗಲಿ, ಇದೆಲ್ಲದಕ್ಕೂ ಕಾರಣ ಒಂದು I test ಮಾಡಿಸ್ಕೊಂಡಾಗ ನಿಮ್ಗೆ ಎಷ್ಟೊಂದು ಇರುತ್ತೆ. ಮೇಲೆ ಡಯಾಬಿಟಿಕ್ಸು, ನಾವು ಡಾಕ್ಟ್ರಾಗಿ ನಾವು ಸಲಹೆ ಕೊಡೋದು ಮೇಲೆ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಕಣ್ಣಿನ ರೆಟಿನಾ ಪ್ರಾಬ್ಲಮ್ಸು ಅದೆಲ್ಲ ತುಂಬಾ ಜಾಸ್ತಿ ಇರುತ್ತೆ. ನೀವು ಮೊದಲೇ precaution is better than care ಅಂತ ಮೊದಲೇ ನೀವು ತೋರಿಸ್ಕೊಂಡು ಅದರದ್ದು ಬಗ್ಗೆ ಒಂದು ಕೇರ್ ತೊಗೊಂಡ್ರೆ ನೀವು ಮುಂದೆ ಆಗೋ ಅಂಥ ಅನಾಹುತಗಳನ್ನ ತಪ್ಪಿಸ್ಬೋದು. ದಯವಿಟ್ಟು ಇದೊಂದು ಸದುಪಯೋಗ, ಗೋಲ್ಡನ್ ಆಪರ್ಚುನಿಟಿನೇ ನಿಮಗೆ ಸಿಕ್ಕಿರ್ಬೇಕಾದ್ರೆ ಎಲ್ಲ ಲೇಡೀಸನ್ನು ಇದು ಈ ಆಪರ್ಚುನಿಟಿ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ವಾಸನ್ I care ಪರವಾಗಿ ಕೇಳ್ಕೊಳ್ತೀನಿ. Thank you. I am Doctor Mala.
ಇಂದಿನ ದಿನ ಮಹಿಳಾ ದಿನಾಚರಣೆ ಅಂಗವಾಗಿ ವಾಸನ್ I care ಅವರು ಈ ಆಶಾ ಕಾರ್ಯಕರ್ತೆಯರಿಗೆ ಒಂದು ಹೆಲ್ತ್ ಕಾರ್ಡ್ನ ಇಂಟ್ರೊಡ್ಯೂಸ್ ಮಾಡಿ ಮಹಿಳಾ ಕರ್ತವ್ಯ ನಿರತ, ಅಂದರೆ ವೃತ್ತಿಪರ ಮಹಿಳೆಯರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನನಗೆ ಅಪಾರ ಪ್ರಶಂಸೆ ಇದೆ. ಹಾಗೂ ಎಲ್ಲ ಮಹಿಳೆಯರು ತಮ್ಮ ವೃತ್ತಿಪರ ಮಹಿಳೆಯರು ಮುಖ್ಯವಾಗಿ ವರ್ಕ್ ಲೈಫ್ ಬ್ಯಾಲೆನ್ಸ್, ಜೀವನ ಕೆಲಸ ದ ಬಗ್ಗೆ ಒಂದು ಬ್ಯಾಲೆನ್ಸ್ನ ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ಈಗ ನಾವು ಭಾಳಷ್ಟೊಂದು ವಿಮರ್ಶೆ ಮಾಡಿದ್ದೀವಿ. ಇದೇ ರೀತಿ ಎಲ್ಲರೂ ಒಂದು ಒಳ್ಳೆಯ ರೀತಿಯಲ್ಲಿ ತಮ್ಮ ವೃತ್ತಿಪರ ಜೀವನ ಹಾಗೂ ವೈಯಕ್ತಿಕ ಜೀವನದ ನಡುವಿನ ಒಂದು ಸಂತುಲನ ಮೇಂಟೈನ್ ಮಾಡಿಕೊಂಡು ಜೀವನದಲ್ಲಿ ಸಂತೋಷವಾಗಿರಲಿಕ್ಕೆ ಪ್ರಯತ್ನ ಪಡಬೇಕು ಮಹಿಳೆಯರು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. Thank you.